ಪ್ರತಿಯೊಬ್ಬರು ಕೂಡ ಹೆಣ್ಮಕ್ಳು ಈ ವಿಡಿಯೋನ ನೋಡಲೇಬೇಕು. ಸೊ ಇವತ್ತು ಒಬ್ಬರು ಹೆಣ್ಮಗಳ ದುರ್ಸ್ಥಿತಿ ಇದೆಯಲ್ಲ, ಯಾವ ಶತ್ರುಗೂ ಬರಬಾರ್ದು.
ಸೆಕೆಂಡ್ ಮಾಡಿ ಆಮೇಲೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಪ್ರತಿಯೊಬ್ಬರು ಕೂಡ ಹೆಣ್ಮಕ್ಳು ಈ ವಿಡಿಯೋನ ನೋಡಲೇಬೇಕು. ಊರು ಯಾವುದಾದ್ರೇನು, ದೇಶ ಯಾವುದಾದ್ರೇನು, ನಿಜವಾಗ್ಲೂ ರಾಜ್ಯ ಯಾವುದಾದ್ರೇನು, ಸೊ ನಿಜವಾಗ್ಲೂ ಹೆಣ್ಣಿಗೆ ನಾವು ಸಿಕ್ಕಾಪಟ್ಟೆ ಗೌರವ ಕೊಡ್ತೀವಿ. ಅದರಲ್ಲೂ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಹೆಣ್ಣನ್ನು ಅಷ್ಟು ಗೌರವಿಸ್ತೀವಿ. ಸೊ ಇವತ್ತು ಒಬ್ಬರು ಹೆಣ್ಮಗಳ ದುರ್ಸ್ಥಿತಿ ಇದೆಯಲ್ಲ, ಯಾವ ಶತ್ರುಗೂ ಬರಬಾರ್ದು. ಯಾಕಂತ ಹೇಳಿದ್ರೆ ಸಾಕಷ್ಟು ದಿನಗಳಿಂದ ರಸ್ತೆ ಬದಿಯಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ದಾರೆ. ಊಟ ಇಲ್ಲದೆ, ನೀರಿಲ್ಲದೆ, ಅಸಹಾಯಕ ಪರಿಸ್ಥಿತಿಲಿ ವಾರಾನ್ಗಟ್ಟಲೆ ಒಂದೇ ಜಾಗದಲ್ಲಿ ಬಿದ್ದು ನರಳುತ್ತಿದ್ರು ಕೂಡ ಯಾರೂ ಕೂಡ ಅವರನ್ನು ರಕ್ಷಣೆ ಮಾಡೋದಕ್ಕೆ ಮುಂದಾಗಿಲ್ಲ. ಆದರೆ ಇವತ್ತೊಬ್ಬರು ಪುಣ್ಯಾತ್ಮ ಅಂತಲೇ ಹೇಳ್ಬೋದು, ನಮ್ಮ ಸೊಂಡೆಕೊಪ್ಪ ಗ್ರಾಮದವರೇ. ಸೊ ಅವರು ಇವತ್ತು ಒಂದು ಅದ್ಭುತವಾದಂಥ ಪುಣ್ಯದ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಈ ವಿಡಿಯೋನ ನೀವು ನೋಡಿದ್ರೆ ಖುಷಿ ಪಡ್ತೀರಾ, ಹೆಮ್ಮೆ ಅನಿಸುತ್ತೆ ಅವ್ರ ಬಗ್ಗೆ. ಯಾಕಂತ ಹೇಳಿದ್ರೆ ಅಸಹಾಯಕ ಪರಿಸ್ಥಿತಿಲಿ ರಸ್ತೆಯಲ್ಲಿ ಒಂದು ತುತ್ತು ಅನ್ನ ಇಲ್ಲದೆ ಬೀದಿಯಲ್ಲಿ ನರಳಾಡ್ತಿದ್ದಂಥ ಜೀವವನ್ನು ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಬನ್ನಿ ಸ್ನೇಹಿತರೆ, ನೋಡೋಣ ಅವ್ರು ಯಾರು ಅಂತ ಹೇಳ್ಬಿಟ್ಟು. ಎಲ್ಲರೂ ಕೂಡ ದಯವಿಟ್ಟು ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಈ ಸಮಾಜದಲ್ಲಿ ಸಾಕಷ್ಟು ಕಷ್ಟ, ನೋವು, ತೊಂದರೆ ಎಲ್ಲ ಇದೆ. ಅಂಥದ್ರಲ್ಲಿ ಯಾರು ಕೂಡ ಅನಾಥವಾಗಿ ಸಾಯ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರನ್ನು ರಕ್ಷಣೆ ಮಾಡೋ ಕೆಲಸ ಅಂತೂ ಯಾರೂ ಮಾಡೋದೇ ಇಲ್ಲ. ಬೀದಿಯಲ್ಲಿ ಯಾರಾದರೂ ಬಿದ್ದು ನರಳುತ್ತಿದ್ದಾರೆ ಅಂದರೆ ಅವರು ನಮ್ಮ ಸಂಬಂಧಿಕರು, ನಮ್ಮ ಸಂಬಂಧಿಕರಾಗಿದ್ರೆ ಮಾತ್ರ ಸಹಾಯ ಮಾಡಬೇಕು ಅಂತ ಏನಿಲ್ಲ, ಯಾರಾದರೂ ಪರವಾಗಿಲ್ಲ, ಮನುಷ್ಯರಾಗಿ ಹುಟ್ಟಿರೋದ್ರಿಂದ. ಸೊ ನಾವು ಪ್ರತಿಯೊಬ್ಬರು ಕೂಡ ಸಹಾಯ ಮಾಡಬೇಕಾಗುತ್ತೆ ಅಣ್ಣ. ಸೊ ಅಣ್ಣವ್ರು ಬಂದ್ಬಿಟ್ಟು ಸೊಂಡೆಕೊಪ್ಪ ಗ್ರಾಮದವರು, ಸೊಂಡೆಗುಪ್ಪನೇ ಅಲ್ವಾ?
ಹಾಂ, ಸಂಡೇ ಸರ್.
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ.
ಸೊ ಒಂದು ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಆ ಯಮ್ಮ ನೀವು ವಿಡಿಯೋ ಕಳಿಸಿದಾಗ ನನಗೊಂಥರ ಭಾಳ ನೋವಾಗೋಯ್ತು, ಬೇಜಾರಾಯಿತು.
ಹೌದಣ್ಣ, ನಾನು 3 ದಿನದಿಂದ ನೋಡಿ ನೋಡಿ ಟೋಲಲ್ಲಿ ಕೆಲಸ ಮಾಡೋದು, ನೈಟ್ ಆ್ಯಂಡ್ ಡೇ ಒಂದೇ ತಾವ ಬಂದು ಮಲಿಕೊಳ್ಳೋದು.
ಹಾಂ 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 ಹಾಂ
ಇಮಿಡಿಯೇಟ್ಲಿ ನಿಮ್ಗೆ ಒಂದು ವಿಡಿಯೋ ಕಳಿಸ್ದೆ ಅಣ್ಣ, ನೀವು ಏನು ಬಿಸಿಲಿದ್ರೇನೋ ಇಮಿಡಿಯೇಟ್ಲಿ ನಮ್ಮದು ಜಾಗ ಐತೆ, ಆಶ್ರಮ ಐತೆ, ಜಾಗ ಐತೆ, ನೀವು ಇಮಿಡಿಯೇಟ್ಲಿ ಫೋನ್ ಆದರೂ ಅದ್ರೊಳಗೂ ಹೇಳಿದ್ದೀರಾ ನೀವು ಇಮಿಡಿಯೇಟ್ಲಿ ಜಾಗ ಐತೆ, ನಾವು ಆಶ್ರಯ ಕೊಡ್ತೀವಿ, ಇಮಿಡಿಯೇಟ್ಲಿ ಒಂದು ಪೊಲೀಸ್ನವ್ರಿಗೆ ರೆಫರ್ ಮಾಡಿ ಒಂದು ಲೆಟರ್ ತಗೊಂಬರ್ರಿ, ನಾನು ಆಶ್ರಯ ಕೊಡ್ತೀನಿ ಅಂತ ಹೇಳಿ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಜಾಗ ಇಲ್ಲ ಇಲ್ಲಿ ಮಲಗಕ್ಕೆ. ಹಾಂ,
ಅದು ನಿಮ್ಮ ದೊಡ್ಡ ಗುಣ.
thank you, thank you, thank you, thank you ಅಣ್ಣ,
ಅದು ಯಾರು ಇದು ಮಾಡಲ್ಲ, ಯಾರು ಎಷ್ಟೋ ಜನಕ್ಕೆ ಫೋನ್ ಮಾಡೋರು, ಇದು ಇವ್ರಿಗೂ ಫೋನ್ ಮಾಡಿದ್ದಾರೆ, ಅದು ಯಾರು ಬಂದು ಅಟೆಂಡ್ ಮಾಡಿಲ್ಲ ಇವ್ರನ್ನ.
thank you, thank you.
ನಿಮ್ಮ ಏನೋ ದೇವರು ನಿಮ್ಮ ರೂಪದಲ್ಲಿದ್ದಾರೆ ಅಷ್ಟೇ.
ಬನ್ನಿ ತಗೊಳ್ಳಿ ಸರ್, ಹಿಂಗೆ ಬಂದ್ಬಿಡಿ. ಸೊ ಇವಾಗ ಪಾಪ ಆಂಬುಲೆನ್ಸು, ಟೋಲ್ ಆಂಬುಲೆನ್ಸಲ್ಲಿ ಕರ್ಕೊಂಡು ಬಂದಿದ್ದಾರೆ. ಹಾಂ ಸರ್, ಸಾಕು, ನಡೀತಾರಾ?
ಹಾಂ, ನಡಿ.
ಸಾಕು ಸಾಕು. दीदी नमस्कार।
नमस्कार।
नमस्ते।
नमस्ते।
क्या नाम?
रोजी।
रोजी, वो बहुत अच्छा नाम है तुम्हारा।
अच्छा नाम।
किधर गांव किधर है?
समस्तीपुर।
हाँ?
समस्तीपुर।
समस्तीपुर। समस्तीपुर में किधर?
ये भवानापुर।
इधर आ जाइए। भवनाश्रम। क्यों आया बेंगलुरु को?
बेंगलुरु को ये सब ले आया।
बेंगलुरु पता है तुमको?
नहीं, मुझे परसों का ही पता।
पता है?
नहीं पता है।
ಇವ್ರ ಹೆಸರು ಬಂದ್ಬಿಟ್ಟು ರೋಜಿ ಅಂತೆ. ಇವರು ಸಮಸ್ತಿಪುರ್, ಬಿಹಾರ್ ಸೈಡ್ ಅವ್ರು. ಬಿಹಾರ್?
हाँ, बिहार से।
ಬಿಹಾರ್, ಬಿಹಾರ್ ಸಮಸ್ತಿಪುರ್ ಅಂತ ಊರು. ಬನ್ನಿ, इधर आ जाइए, इधर आ जाइए, इधर आ जाइए।
दो।
तुम्हारा एक फोटो निकालना है, इधर आ जाइए।
फोटो मोबाइल में।
अब इधर।
हाँ, गांव को छोड़ना है ना तुम्हारा?
ಆಮ.
तुमको गांव को छोड़ना है ना? आइए। सो क्या नाम? रोजी।
रोजी।
बेंगलुरु को क्यों आया?
नहीं ले आए, नहीं आए।
हाँ? ಅಣ್ಣ ಬನ್ನಿ ಅಣ್ಣ. ಎಲ್ಲಿದ್ರಣ್ಣ ಅವರು?
ಟೋಲ್ ಹತ್ರ.
ಹಾಂ.
ಟೋಲಿಂದ ಅದೊಂದು ಗಿಡ ಅದು.
ಹಾಂ
ಯಾರು ಇಲ್ಲ, ಬಟ್ಟೆ ಇಲ್ಲ, ಏನೂ ಇಲ್ಲ. ನಮಗೆ ನೋಡೋಕ್ಕೆ ಒಂಥರ ಕಣ್ಣು ಸಾಲದು.
ಹಾಂ.
ಅಪ್ಪ, ಕರ್ಮ ಯಾರ್ದು ಯಾರ್ದು ಬೇಡ ಅಂತ ಅನಿಸ್ತು.
ಹಾಂ.
ಆದ್ರೂ ಏನು ಮಾಡ್ತೀನಿ, ನಿಮ್ಗೆ ಫೋನ್ ಮಾಡಿದ್ದಕ್ಕೆ, ಇಮಿಡಿಯೇಟ್ ಇದು ಮಾಡಿದ್ದಕ್ಕೆ ಅಣ್ಣವರು ಮಾಡಿದ್ರು.
ಸೊ ಬಟ್ಟೆ ಕೂಡ ಹಾಕೊಂಡಿರ್ಲಿಲ್ಲ.
ಇರಲಿಲ್ಲ.
ಅಯ್ಯೋ ಅಯ್ಯೋ. ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ಸಮಾಜ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅನ್ನೋದನ್ನ ನಾವು ನೋಡ್ತಾನೆ ಇದ್ದೀವಿ. ಅದರಲ್ಲೂ ಆ ಹೆಣ್ಣುಮಗಳು ಸಾಕಷ್ಟು ದಿನಗಳಿಂದ ರಸ್ತೆ ಬದಿಯಲ್ಲಿ ಬಟ್ಟೆ ಕೂಡ ಇಲ್ದಂಗೆ ಓಡಾಡ್ತಿದ್ರಂತೆ. ಸೊ ನಮ್ಮ ಸೊಂಡೆಕೊಪ್ಪ ಗ್ರಾಮದವರು ಅಣ್ಣವರು. ಸೊ ನಿಜವಾಗ್ಲೂ ಧನ್ಯವಾದಗಳು ನಿಮಗೆ. ಯಾಕಂದ್ರೆ ಒಂದು ಪುಣ್ಯದ ಕೆಲಸ ನೋಡಿ, ನಾನೊಬ್ನೇ ಮಾಡೋದಕ್ಕಾಗಲ್ಲ ಅಣ್ಣ. ಒಂದು ಪುಣ್ಯದ ಕೆಲಸ ಮಾಡ್ಬೇಕಂದ್ರೆ ಸಾವಿರಾರು ಜನ ಕೈಗಳು, ಬನ್ನಿ ಅಣ್ಣ, ಪರವಾಗಿಲ್ಲ. ಸಾವಿರಾರು ಜನ ಕೈ ಜೋಡಿಸ್ಬೇಕು. ಆ ಸಾವಿರಾರು ಜನ ಕೈ ಜೋಡಿಸಿದಾಗ ಮಾತ್ರನೇ ಸಾಧ್ಯ ಆಗೋದು. ಇಷ್ಟೆಲ್ಲ ನಾನು ನೋಡ್ಕೋತಾ ಇದ್ದೀನಿ ಅಂದ್ರೆ ನಾನು ಒಬ್ಬನಿಂದ ಆಗತ್ತೆ ಅನ್ನೋದು ಅದು ಸುಳ್ಳು. ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ನನ್ನ ಬೆನ್ ತಟ್ಟಿದ್ರೆ ಮಾತ್ರ ಈ ಕೆಲಸ ಆಗುತ್ತೆ. ಇವರು ನೋಡೋದಕ್ಕೆ ಚೆನ್ನಾಗಿ ಕಾಣ್ತಿರ್ಬೋದು ನಿಮಗೆ. ಈಗ ಅವ್ರು ಬಟ್ಟೆ ಎಲ್ಲ ಹಾಕ್ಸಿ ಕರ್ಕೊಂಬಂದಿರೋದಕ್ಕೆ ಚೆನ್ನಾಗಿ ಕಾಣಿಸ್ತವ್ರೆ. ಸೊ ಇವ್ರ ಊರು ಬಂದ್ಬಿಟ್ಟು ಸಮಸ್ತಿಪುರ್ ಅಂತ. ಇವ್ರ ಹೆಸರು ರೋಜಿ ಅಂತ ಹೇಳ್ತಾ ಇದಾರೆ. ಇವರು UP, Uttar
Uttar Pradesh, Assam,
Sarsa.
Sarsa, Assam, Assam, Assam ಬರೋದಲ್ಲ, ಹಾಂ, ಒರಿಸ್ಸಾ.
Assam, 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 Orissa.
So ಇವರು ಒರಿಸ್ಸಾ ಮೂಲದವರಾಗಿರೋದ್ರಿಂದ ಸರಿಯಾದ ಮಾಹಿತಿಗಳಿಲ್ಲದೆ ಇರೋದ್ರಿಂದ,
तो आप फोटो खींच रहे हो?
तुमको गाँव को बेच रहा है। हाँ, तुम्हारे गाँव को शादी हो गया तुमका?
नहीं शादी।
शादी तुम नहीं हो गया? क्यों? हाँ,
शादी नहीं हाँ।
बच्ची है तुमको? बच्ची?
हाँ, एक लड़की है।
एक लड़की, मದುವೆ ಆಗಿದೆ ಅವ್ರಿಗೆ. एक लड़की है। नाम क्या है लड़की का?
रोजी।
तुम्हारा नहीं, बच्ची का?
उसका शिवानी।
हाँ, ಜೀವಾನಿ. ಸೊ ಅವ್ರ ಊರು ಮತ್ತೆ ಹೆಸರು ಎಲ್ಲ ನೆನಪಿದೆ. ಸಾಧ್ಯವಾದಷ್ಟು ಅವರ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡೋ ಕೆಲಸ ಮಾಡ್ತೀವಿ. ಆದಷ್ಟು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ, ಆಯ್ಯೆ ಆಯ್ಯೆ.
इधर ही खिलाते आप।
ಸ್ನೇಹಿತರೆ, ಇವರು ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಹೆಸರು ರೋಸಿ ಅಂತ ಹೇಳ್ತಾರೆ. ಸೊ ಆದಷ್ಟು ಅವ್ರ ಮನೆಗೆ, ಅವ್ರ ಊರಿಗೆ ತಲುಪಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅಣ್ಣವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ಸರ್ ನಿಮಗೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈ ಕಡೆ ತಿರುಗಿ. ಜನಸ್ನೇಹಿ ಆಶ್ರಮದ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನಸ್ನೇಹಿ ಆಶ್ರಮಕ್ಕೆ ನಾವು ಒಳ್ಳೆ ಊರಲ್ಲಿ ಇದ್ದೀವಿ, ಒಳ್ಳೆ ಇದಾಯ್ತು. ನಾವು ಊರಲ್ಲಿ ಆಶ್ರಮ ಆಗಿರೋದೇ ನಮಗೆ ಒಂದು ದೇವರ ದೇವಸ್ಥಾನನೇ ಬಂದಂಗೆ ಆಗಿದೆ ನಮಗೆ. ತುಂಬ ಸಂತೋಷ ಇದೆ.
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಒಂದು ಕೆಲಸ ಮಾಡಿದ್ರಿ ಇವತ್ತು, ನಿಜವಾಗ್ಲೂ ಒಂದು ಹೆಣ್ಮಗಳ ರಕ್ಷಣೆ ಮಾಡಿದ್ದೀರಾ. ಈಗ ನಾವು ಒಂದೇ ಮಾತಲ್ಲಿ ಹೇಳ್ಬಿಡ್ತೀನಿ ಅಣ್ಣ, ಯಾವುದೋ ಒಂದು ಹೆಣ್ಮಗುಗೆ ತೊಂದರೆ ಆದಾಗ ಅಥವಾ ಯಾರಾದರೂ ಅದನ್ನು ಬೇರೆ ಕೃತ್ಯಗಳಿಗೆ ಬಳಸ್ಕೊಂಡು ಆ ಹೆಣ್ಮಗಳನ್ನ ಸಾಯಿಸಿ ಆಮೇಲೆ ನಾವು ಹೋಗಿ ರಸ್ತೆಯಲ್ಲಿ ಕ್ಯಾಂಡಲ್ ಹಚ್ಚಿ ಇಟ್ಟು ಅವ್ರಿಗೊಂದು ಫೋಟೋಕ್ಕೆ ಶ್ರದ್ಧಾಂಜಲಿ ಸಲ್ಲಿಸೋದ್ರಲ್ಲಿ ಪುಣ್ಯ ಸಿಗುತ್ತೆ ಅಥವಾ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂದರೆ ನನ್ನ ಮಾತಿನ ಪ್ರಕಾರ ಅದು ಶುದ್ಧ ಸುಳ್ಳು.
ಸುಳ್ಳದು.
ಇವತ್ತು ನೀವು ಮಾಡಿದ್ದೀರಲ್ಲ, ನಿಜವಾಗ್ಲೂ ಒಂದು ಹೆಣ್ಮಗಳ ರಕ್ಷಣೆ, ಇದು ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಇರಬೇಕಾದಂಥ ಒಂದು ಮಾನವೀಯತೆ. ಸೊ ಅದು ಯಾರಾದರೂ ಆಗಿರಲಿ, ಯಾವ ದೇಶ ಆಗಿರಲಿ, ಯಾವ ಜಾತಿ ಆಗಿರಲಿ, ಯಾವ ಧರ್ಮ ಆಗಿರಲಿ, ಯಾವುದು ಒಂದೇ, ನಿಷ್ಕಲ್ಮಶವಾಗಿ ಸರ್ವ ಧರ್ಮವು ಒಂದೇ ಅನ್ನೋ ರೀತಿಯಲ್ಲಿ ಒಂದು ಹೆಣ್ಮಗಳನ್ನ ರಕ್ಷಣೆ ಮಾಡಿದಿರಾ. ಹ್ಯಾಟ್ಸ್ ಆಫ್ ನಿಮಗೆ. ಸೊ ಭಾಳ ಕಷ್ಟದಲ್ಲಿರ್ತಕ್ಕಂಥ ಹೆಣ್ಮಗಳನ್ನ ಕರ್ಕೊಂಡ್ ಬಂದಿದ್ದೀರಾ. ಸೊ ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳೋಣ, ನಿಮ್ಗೆ ನಿಮ್ಮ ಕೈಗೆ ಒಪ್ಸಿದ್ದೀವಿ, ನೀವು ರಕ್ಷಣೆ ಮಾಡ್ತೀರ ಅನ್ನೋ ನಂಬಿಕೆ ಐತೆ.
ಈಗ 150-200 ಜನ ಜನಸ್ನೇಹಿ ಆಶ್ರಮದಲ್ಲಿ, ಅದು ಸೊಂಡೆಕೊಪ್ಪ ಗ್ರಾಮದಲ್ಲಿ, ನಿಮ್ಮ ಊರಲ್ಲಿ ಇದ್ದಾರೆ.
ಹೌದು ಹೌದು.
ಸೊ ಏನು ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ?
ಇವಾಗ ನಾವು ಒಂದು ರಕ್ಷಣೆ ನಮ್ಮೂರಲ್ಲಿ ನಾವು ಸೇಫ್ಟಿ ಮಾಡಿದ್ದೀವಿ. ನಮ್ಮೂರಲ್ಲಿ ನಾವು ಅಣ್ಣನ ಜೊತೆ ಕೊಟ್ಟಿದ್ದೀವಿ, ನಾವು ಕೈ ಜೋಡಿಸಿದ್ದೀವಿ ನಿಮ್ಮ ಜೊತೆ.
Thank you ಅಣ್ಣ,
ಇನ್ನು ಈ ಥರ ಏನಾದ್ರು ನಿಮ್ಮ ಕೈ ನಾವು ಜೋಡಿಸ್ತೀವಿ, ನಿಮ್ಮ ಪರವಾಗಿ ನಾವು ನಿಮ್ಮ ಬೆನ್ನಿಂದ ನಾವು ಇರ್ತೀವಿ ಅಣ್ಣ.
thank you, thank you so much ಅಣ್ಣ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ರೋಸಿ ಮೇಡಮ್ इधर आजिए, ये फोटो निकालना है तुम्हारा. हाँ, अच्छा है,
अच्छा है।
खाना खाता है
खाना खाइए खाइए।
दीदी? लेके जाते हैं बच्चे को, लेके जाते हैं.
ಇರ್ತೀರಪ್ಪ.
खा लो खा लो.
प्रसाद है।
हाँ, प्रसाद प्रसाद.
ಪ್ರಸಾದ್, ಭಗವಂತ ಪ್ರಸಾದ್. अच्छा है.
ಮಾನಸಿಕ ಆಸ್ಪತ್ರೆ.
दोनों
ಹಾಂ, ಅವ್ರಿಗೂ ಕೊಡ್ಬೇಕು ನೋಡಿ, ಅದೇ ಇದು ಮಾನವೀಯತೆ, ಕೃತಜ್ಞತೆ ಅಂದ್ರೆ ಅದೇ ಅಣ್ಣ. ಇಲ್ಲ, ಅವ್ರು ಇನ್ನೊಬ್ರೆಲ್ಲ ಬನ್ನಿ ಅಣ್ಣ. ನೀವು ಟೋಲು ಇದಣ್ಣ?
ಇಲ್ಲ.
ನೆಲಮಂಗ್ಲ. ತಗೊಳಪ್ಪ. बच्ची है, अच्छा है,
अच्छा है।
लेके जाते हैं.
हमारे बच्चे कहते हैं।
<laughs>